ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ತುಂಬ ದಿನ ಆಯಿತು ನಿಮ್ಮ ಜೊತೆ ಮಾತಾಡಿ. ಈಗಾಗಲೇ ಗೊತ್ತಾಗಿರುತ್ತೆ ಯಾವ ವಿಷಯದ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ ಅಂತ. ಹೌದು, ನನಗೆ ಯೂಟ್ಯೂಬಿಂದ ಸೆಕೆಂಡ್ ಪೇಮೆಂಟ್ ಬಂದಿದೆ. ಅದನ್ನೇ ನಿಮ್ಮ ಹತ್ರ ಹೇಳೋಣ ಅಂತ ಬಂದಿದೆ. ಎಷ್ಟು ಬಂದಿದೆ ಅಂತ ಹೇಳ್ತೀನಿ, ವಿಡಿಯೋ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರೂ ಹೆಂಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಕವಿತಾ. ನೀವೆಲ್ಲರೂ ನನ್ನ ಮೇಲೆ ತೋರಿಸೋ ಪ್ರೀತಿ ನೋಡಿ ನನಗಂತೂ ತುಂಬ ತುಂಬಾ ಖುಷಿ ಆಯಿತು. ಅಪ್ಪ ಅಮ್ಮ ಯಾರೂ ಇಲ್ಲದೇ ಇದ್ರು ನೀವೆಲ್ಲರೂ ಇಷ್ಟು ಪ್ರೀತಿ ಕೊಡ್ತಿದ್ದೀರಲ್ಲ, ಅದೇ ನನಗೆ ತುಂಬ ಸಂತೋಷ. ಎಂಗೇಜ್ಮೆಂಟ್ ಆಗಿ ನಿಂತೋದಾಗ ಸತೀಶ ಬೇರೆ ಹುಡುಗಿನ ಮದುವೆ ಆದಾಗ ನನ್ನ ಬಗ್ಗೆ ನೀವೆಲ್ಲರೂ ಎಷ್ಟು ಕೇರ್ ಮಾಡಿದ್ರಿ, ಎಷ್ಟು ಕಾಳಜಿ ತೋರಿಸಿದ್ರಿ. ತುಂಬ ಮೋಸ ಮಾಡಬೇಡಿ, ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ನೀವು ಮನಸ್ಸಿಂದ ಹೇಳಿದ್ದೀರಾ. ನನಗಂತೂ ಅದನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು. ಅದಕ್ಕೆ ನಿಮ್ಮ ಜೊತೆ ಮಾತಾಡೋಣ ಅಂತ ನಮ್ಮ ಅತ್ತೆ ಜೊತೆ ನಾನು ಬಂದಿದ್ದೀನಿ. ಹಾಂ, ಮತ್ತು ಕವಿತಂದು ನಾಳೆ ಎಂಗೇಜ್ಮೆಂಟ್ ಕೂಡ ಇದೆ. ನಿಮಗೆ ಗೊತ್ತಿರೋ ಹಾಗೆ ಹುಡುಗನ ಮನೆಯವರು ದುಡ್ಡು ಕಾಸು ಎಲ್ಲ ಜೋರಾಗವ್ರೆ, ಅವರೇ ಎಲ್ಲನೂ ಮದುವೆ ಮಾಡ್ಕೊತೀವಿ ಅಂತ ಹೇಳವ್ರೆ. ಮಾಡ್ಕೊಳ್ಳಿ ಬಿಡಿ, ಯಾಕೆ ಬೇಡ ಅನ್ನೋದು. ಅವ್ರದ್ದು ಕೊನೆ ಮದುವೆ ಗ್ರ್ಯಾಂಡಾಗಿ ಮಾಡಬೇಕು ಅಂದ್ಕೊಂಡವ್ರೆ. ನಮ್ಮ ಕೈಲಂತೂ ಅಷ್ಟೆಲ್ಲ ಖರ್ಚು ಮಾಡಿ ಮಾಡೋ ಶಕ್ತಿ ಇಲ್ಲ. ಪಾಪ ಅವರು ಒಳ್ಳೆ ಜನನೇ, ಬೇರೆ ಯಾವ ಉದ್ದೇಶದಿಂದನೂ ಹೇಳ್ತಾ ಇಲ್ಲ. ಚೆನ್ನಾಗಿ ಮದುವೆ ಮಾಡ್ಕೋಬೇಕು, ನಮಗೂ ಕಷ್ಟ ಆಗಬಾರ್ದು ಅಂತ ಅವರೇ ಎಲ್ಲನೂ ನೋಡ್ಕೋತೀನಿ ಅಂದವ್ರೆ. ಮಾಡ್ಕೊಳ್ಳಿ ಬಿಡಿ, ಯಾಕೆ ಬೇಡ ಅನ್ನೋದು ಅಲ್ವಾ? ಆಮೇಲೆ ವ್ಯೂಸು ತುಂಬ ಕಮ್ಮಿ ಆಗಿದೆ, ಯಾಕೆ ಅಂತ ನನಗೂ ಗೊತ್ತು. ಒಂದು ತಿಂಗಳಾಯಿತು ನಾನು ಸರಿಯಾಗಿ ವೀಡಿಯೋಸ್ ಮಾಡಿ, ಅದಕ್ಕೆ ನೋಡೋರ್ಗೂ ಇಂಟ್ರೆಸ್ಟ್ ಕಮ್ಮಿ ಆಗಿರ್ಬೋದು. ಅದಕ್ಕೆ ವ್ಯೂಸು ತುಂಬ ಕಮ್ಮಿ ಆಗಿದೆ. ತಪ್ಪೆಲ್ಲ ನಂದೇ ಬಿಡಿ, ನಾನೇ ಸರಿಯಾಗಿ ವೀಡಿಯೋ ಹಾಕೋಕ್ಕಾಗಿಲ್ಲ. ಮೊದಲು ಮೊಬೈಲ್ ಪ್ರಾಬ್ಲಮ್ ಆಯಿತು, ಮೊಬೈಲ್ ಚೇಂಜ್ ಮಾಡಿದ್ರು ಆವಾಗಲೂ ತುಂಬಾ ಪ್ರಾಬ್ಲಮ್ ಆಯಿತು. ಇವಾಗೆಲ್ಲ ಸರಿ ಹೋಗಿದೆ. ಕರೆಕ್ಟಾಗಿ ಟೈಮಿಂಗ್ಸ್ಗೆ ವೀಡಿಯೋ ಹಾಕೋಣ ಅಂದರೆ ಮತ್ತೆ ಮಧ್ಯದಲ್ಲಿ ಒಂದು ಎರಡು ಮೂರು ದಿನ ಗ್ಯಾಪ್ ಆಗುತ್ತೆ. ಅದಕ್ಕೆ ಎಲ್ಲನೂ ಒಟ್ಟಿಗೆ ಮುಗಿಸ್ಕೊಂಡು ನಿಮಗೆ ಕರೆಕ್ಟಾಗಿ ಟೈಮಿಂಗ್ಸ್ ಹೇಳ್ತೀನಿ, ಓಕೆನಾ? ಅಲ್ಲಿವರೆಗೂ ಡೈಲಿ ಒಂದು ಎರಡು ಅಥವಾ ಮೂರು ವೀಡಿಯೋ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಇನ್ನೊಂದು ವಾರ ಅಷ್ಟರಲ್ಲಿ ಎಲ್ಲ ಮುಗಿಯುತ್ತೆ. ಮತ್ತೆ ಟೈಮಿಂಗ್ಸ್ ಹೇಳಿ ವೀಡಿಯೋಸ್ ಮಾಡೋದು, ಮತ್ತು ಮತ್ತೆ ಮಧ್ಯದಲ್ಲಿ ಗ್ಯಾಪ್ ಬಿಡೋದು, ಇದೆಲ್ಲ ಯಾವುದು ಬೇಡ. ಇನ್ನೊಂದು ವಾರ ಅಲ್ವಾ, ಒಟ್ಟಿಗೆ ಎಲ್ಲನೂ ಮುಗಿಸ್ಕೊಂಡು ಆಮೇಲೆ ನಿಮ್ಗೆ ಟೈಮಿಂಗ್ಸ್ ಹೇಳೋಣ ಅಂತ ಸುಮ್ಮನೆ ಆಗಿದ್ದೀನಿ. ಅಲ್ಲಿವರೆಗೂ ವೀಡಿಯೋ ಅಂತೂ ನಿಲ್ಸಲ್ಲ, ಎರಡು ಮೂರು ವೀಡಿಯೋ ಹಾಕ್ತಾ ಇರ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ. ಆಮೇಲೆ ಕತೆ ಇಂಟ್ರೆಸ್ಟ್ ಇದೆಯಾ ಇಲ್ವಾ, ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ಅದೇ ಯಾರ ಸ್ಟೋರಿ ಚೆನ್ನಾಗಿದೆ, ಯಾರ ಸ್ಟೋರಿ ನಿಮ್ಗೆ ಇಷ್ಟ ಆಗುತ್ತೆ, ಯಾರ ಸ್ಟೋರಿ ಕಂಟಿನ್ಯೂ ಮಾಡಲಿ ಅಂತ ಕಮೆಂಟ್ ಮಾಡಿ. ಜಾಸ್ತಿ ಯಾವ ಸ್ಟೋರಿ ಕಮೆಂಟ್ ಬರುತ್ತೋ ಆ ಸ್ಟೋರಿನೇ ಕಂಟಿನ್ಯೂ ಮಾಡ್ತೀನಿ. ಕವಿತಾನು ಮದುವೆ ಆಗೋದ್ರೆ ಅವ್ರದ್ದು ಒಂದು ಸ್ಟೋರಿ ಆಗುತ್ತೆ, ಅವ್ರ ಜೀವನ ಹೇಗಿರುತ್ತೆ, ಅವ್ರ ಮನೆಯವ್ರು ಹೆಂಗಿರ್ತಾರೆ, ಆ ಸ್ಟೋರಿ ನೋಡೋಕೆ ಇಂಟ್ರೆಸ್ಟ್ ಇದೆಯಾ ಅಥವಾ ರೋಜನ್ ಸ್ಟೋರಿ ಜಾಸ್ತಿ ಬೇಕಾ, ನಿಮ್ಗೆ ಯಾವ್ದು ಬೇಕು ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನನ್ನ ಮಗ ಸೊಸೆನೂ ಇದ್ದಾರೆ, ಅವ್ರು ಬರಬೇಕಾ? ಕೆಲವರು ನೀವು ಯಾವುದೇ ಹಾಕಿದ್ರೂ ನೋಡ್ತೀನಿ ಅಂತ ಹೇಳ್ತೀರಾ, ನನಗಂತೂ ತುಂಬಾ ಖುಷಿ ಆಗುತ್ತೆ. ಆದರೂ ನಿಮ್ಗೆ ಏನು ಅನಿಸುತ್ತೆ, ಯಾವ ಸ್ಟೋರಿ ಇಂಟ್ರೆಸ್ಟ್ ಇದೆ, ಯಾವ್ದು ಬೇಕು ಅಂತ ಹೇಳಿದ್ರೆ ಅದ್ರ ಬಗ್ಗೆ ನಾನು ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಿ ಅದನ್ನೇ ಜಾಸ್ತಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ, ಸರಿನಾ? ಹಾಂ, ಇವಾಗ ಯೂಟ್ಯೂಬ್ ಚಾನಲ್ ಬಗ್ಗೆ ಬರೋಣ. ಎರಡು ವರ್ಷದ ಮೇಲೆ ಆಯಿತು ನಾನು ಚಾನಲ್ ಓಪನ್ ಮಾಡಿ, ಇವಾಗ ಸೆಕೆಂಡ್ ಪೇಮೆಂಟ್ ಬಂದಿದೆ. ಯೂಟ್ಯೂಬು ಎಲ್ರಿಗೂ ಸುಲಭ ಅಲ್ಲ, ತುಂಬ ನೇಮು ಫೇಮು ಇರೋರಿಗೆ ತುಂಬಾ ಈಸಿ ಯೂಟ್ಯೂಬ್ ಅನ್ನೋದು. ಬೇಗ ಗ್ರೋ ಆಗ್ಬೋದು. ಆದರೆ ಏನೂ ಇಲ್ಲದೆ.
ಫೇಸು, ಒರಿಜಿನಲ್ ವಾಯ್ಸು ಏನೂ ಗೊತ್ತಿಲ್ಲದೆ, ಏನೂ ತೋರಿಸ್ದೆ ಸುಮ್ಮನೆ ಝೀರೋಯಿಂದ ಸ್ಟಾರ್ಟ್ ಮಾಡಬೇಕು ಅಂದರೆ ತುಂಬ ಅಂದರೆ ತುಂಬಾ ಕಷ್ಟ ಇದೆ, ತುಂಬಾ ಸ್ಟ್ರಗಲ್ ಇದೆ. ಎಲ್ಲನೂ ತಾಳ್ಮೆಯಿಂದ ಸಹಿಸ್ಕೊಂಡು ಇಲ್ಲಿವರೆಗೂ ಬಂದಿದ್ದೀನಿ. ಮುಂದೆ ಎಷ್ಟೇ ಕಷ್ಟ ಆದರೂ ಬಿಡಲ್ಲ, ಏನಾದರೂ ಆಗಲಿ ಖಂಡಿತ ಮಾಡ್ಕೊಂಡು ಹೋಗ್ತೀನಿ. ನಿಮ್ಮೆಲ್ಲರೂ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಪೇಮೆಂಟ್ ಬಂದಿದ್ದು ಮಾರ್ಚಲ್ಲಿ, ಎಲ್ಲರಿಗೂ ಗೊತ್ತಿರುತ್ತೆ. ಯೂಟ್ಯೂಬ್ ಪೇಮೆಂಟ್ ನಮಗೆ ರಿಸೀವ್ ಆಗಬೇಕು ಅಂದರೆ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಮಾಡಬೇಕು, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಮತ್ತು ಅದು ಫೆಬ್ರವರಿಲಿ ಕಂಪ್ಲೀಟ್ ಆದರೆ ನಮಗೆ ಬ್ಯಾಂಕಿಗೆ ರಿಸೀವ್ ಆಗೋದು ಮಾರ್ಚಲ್ಲಿ. ಏಪ್ರಿಲು ಸ್ವಲ್ಪ ಲೇಟಾಗಿ ಹೇಳ್ತಾ ಇದ್ದೀನಿ, ಯಾಕೆಂದರೆ ಫಸ್ಟ್ ಪೇಮೆಂಟ್ ಬಂದಾಗ ಹೇಳಿದ್ದೆ, ಸೆಕೆಂಡ್ ಪೇಮೆಂಟು ಥರ್ಡ್ ಪೇಮೆಂಟು ಬಂದಾಗೆಲ್ಲ ನಿಮಗೆ ವೀಡಿಯೋ ಮಾಡಿ ಹೇಳ್ತೀನಿ ಅಂತ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಮೊದಲನೇ ಪೇಮೆಂಟ್ ಬಂದಾಗಲೂ ಹೇಳಿದ್ದೆ, ಎರಡನೇ ಪೇಮೆಂಟ್ ಬಂದಾಗಲೂ ಹೇಳಿದ್ದೀನಿ. ಇನ್ನು ಮುಂದೆ ಬಂದ್ರೂ ಖಂಡಿತ ಹೇಳೇ ಹೇಳ್ತೀನಿ, ನಿಮ್ಮ ಹತ್ರ ಹೇಳ್ಕೊಳಕ್ಕೇನು. ಆಮೇಲೆ ಡೈರೆಕ್ಟಾಗಿ ಪೇಮೆಂಟ್ ಹೇಳ್ಬಾರ್ದು ಅಂತಾರೆ ಕೆಲವರು, ಹೇಳ್ತಾರೆ ಡೈರೆಕ್ಟಾಗಿ. ಆದರೂ ಯಾಕೆ ಬೇಕು ಪ್ರಾಬ್ಲಮ್ಮು, ಸುಮ್ಮನೆ ಯಾಕೆ ರಿಸ್ಕು, ಈಗಾಗಲೇ ತುಂಬ ಪ್ರಾಬ್ಲಮ್ಸ್ ಆಗಿದೆ. ಅದಕ್ಕೆ ಹೋದ ಸಲ ಹೇಳಿದ್ನಲ್ಲ ಅದೇ ರೀತಿ ಹೇಳ್ತೀನಿ. ಫಸ್ಟ್ ಪೇಮೆಂಟ್ ಹೇಳಿದಾಗ ಸೀರೆಗೆ ಬೆಲೆ ಕಟ್ಟಿ ಹೇಳಿದೆ, ಇವಾಗಲೂ ಅದೇ ರೀತಿ ಹೇಳ್ತೀನಿ, ನೀವೇ ಅರ್ಥ ಮಾಡ್ಕೊಳ್ಳಿ ಸರಿನಾ? ಒಂದು ಸೀರೆ ಬೆಲೆ ಐದು ಸಾವಿರ ಅಂತ ಆದರೆ ಐದು ಸಾವಿರ ರೂಪಾಯಿನ ಸೀರೆನ ಎರಡು ತಗೋಬೋದು, ಓಕೆನಾ? ಅಷ್ಟು ಪೇಮೆಂಟ್ ಬಂದಿದೆ ಸೆಕೆಂಡ್ ಪೇಮೆಂಟು. ಕೆಲವರು ಅದನ್ನೇ ಇಷ್ಟೆಲ್ಲ ಮಾಡಿ ಇರಬೇಕಾ ಅಂತ ಅನ್ಕೋತೀರ, ಆದರೆ ಅದು ಕಮ್ಮಿ ಅಮೌಂಟ್ ಏನಲ್ಲ, ದೊಡ್ಡ ಅಮೌಂಟೇ. ಅಲ್ಲ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಪೇಮೆಂಟ್ ಬಂದಿರೋ ವಿಷಯನೂ ಅಂತಂದರೆ, ಕೆಲವ್ರು ಯೂಟ್ಯೂಬ್ ಮಾಡ್ತಾ ಇರ್ತೀರಾ, ಇಲ್ಲ ಮಾಡಬೇಕು ಅಂದ್ಕೊಂಡಿದ್ದೀರಾ, ಅವ್ರಿಗೆಲ್ಲ ಒಂದು ಇನ್ಸ್ಪಿರೇಷನ್ ಥರ. ಏನೇ ಆದರೂ ಬಿಡಬಾರ್ದು, ನಾವು ಮಾಡಬೇಕು ಅನ್ನೋದು ನಿಮಗೂ ಅನ್ನಿಸ್ಲಿ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರು ಅನ್ಕೋಬೇಡಿ. ಗೊತ್ತಾಯ್ತಲ್ಲ ಸೆಕೆಂಡ್ ಪೇಮೆಂಟ್ ಎಷ್ಟು ಬಂತು ಅಂತ? ಐದು ಸಾವಿರ ರೂಪಾಯಿಂದ ಎರಡು ಸೀರೆ ತಗೋಬೋದು, ಅಷ್ಟು ಪೇಮೆಂಟ್ ಬಂದಿದೆ, ಓಕೆನಾ? Thank you so much ಇಲ್ಲಿವರೆಗೂ ನನ್ನ ವೀಡಿಯೋ ತಾಳ್ಮೆಯಿಂದ ನೋಡಿದ್ದಕ್ಕೆ. ಆಲ್ಮೋಸ್ಟ್ ಫಸ್ಟ್ ಪೇಮೆಂಟು ಎಷ್ಟು ಬಂದಿತ್ತು ಇವಾಗಲೂ ಅಷ್ಟೇ ಹತ್ತತ್ರ ಆಗಿದೆ. ಎರಡನೇ ಪೇಮೆಂಟ್ ಜಾಸ್ತಿ ಅಂತ ಏನಾಗಿಲ್ಲ. ಇರಲಿ, ಇನ್ನು ಮುಂದೆ ಒಳ್ಳೇದಾಗುತ್ತೆ ಅಂತ ನಂಬಿದ್ದೀನಿ. ನೀವು ಅಷ್ಟೇ ನನ್ನ ಚಾನಲ್ ಗ್ರೋ ಆಗಲಿ ಅಂತ ವಿಶ್ ಮಾಡಿ, ಹಾಗೆ ವೀಡಿಯೋಸ್ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ, ಓಕೆನಾ? ಬಾಯ್ ಎಲ್ರಿಗೂ, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ರಿಗೂ ಒಳ್ಳೇದಾಗಲಿ.